Audio Jungle.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾನು ಒಬಿಸಿ, ಅಹಿಂದ ಅಂತಾ ಹೇಳ್ತಾರೆ. ನೀವು ತಪ್ಪು ಮಾಡಿ ಯಾಕೆ ಜಾತಿಯ ಹೆಸರಿನಲ್ಲಿ ರಕ್ಷಣೆ ತೆಗೆದುಕೊಳ್ಳಲು ಮುಂದಾಗಿರುವಿರಿ. ಕಾಂಗ್ರೆಸ್ ಪಾರ್ಟಿ ಅವರಿಗೆ ಒಬಿಸಿ ಅವರ ಮೇಲೆ ಪ್ರೇಮ ಇದೆಯಲ್ಲ. ತನಿಖೆ ಆಗೋ ವರೆಗೆ ಇನ್ನೊಬ್ಬ ಒಬಿಸಿ ಮುಖ್ಯಮಂತ್ರಿ ನೇಮಿಸಿ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸವಾಲ್ ಹಾಕಿದರು. ನಾವು ನಿಮ್ಮ ಸರ್ಕಾರವನ್ನು ಬೀಳಿಸುವುದಿಲ್ಲ. ಇದು ನನ್ನ ಹಾಗೂ ನಮ್ಮ ಪಾರ್ಟಿಯ ಅಭಿಪ್ರಾಯ. ಜನರು ನಿಮಗೆ 136 ಸೀಟನ್ನು ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಿದ್ದಾರೆ. ನಾವು ಈ ಸರ್ಕಾರವನ್ನು ಕೆಡವೋ ಯಾವ ಪ್ರಯತ್ನವನ್ನೂ ಮಾಡೋದಿಲ್ಲ. ತನಿಖೆ ಮುಗಿಯುವವರೆಗೂ ಇನ್ನೊಬ್ಬರನ್ನು ಮುಖ್ಯಮಂತ್ರಿ ಮಾಡಿ. ನಿಮಗ್ಯಾಕೆ ಒಮ್ಮೆ ತೆಗೆದರೆ ಮೂಲೆಗುಂಪು ಆಗುವೆ ಅನ್ನುವ ಭಯನಾ ಎಂದು ಮುಖ್ಯಮಂತ್ರಿಗಳಿಗೆ ಟಾಂಗ್ ನೀಡಿದರು. ವಾಲ್ಮೀಕಿ ಹಗರಣದಲ್ಲಿ ಹೇಳಿದ್ದಾರೆ. 189 ಕೋಟಿ ಅಲ್ಲ 89 ಕೋಟಿ ತಿಂದಿದ್ದೇವೆ ಎಂದು ಅವರೇ ಒಪ್ಪಿಕೊಂಡಿದ್ದಾರೆ. ಎಸ್ಸಿಪಿ, ಟಿಎಸ್ಪಿ ಹಣ ಎಲ್ಲಿ ತಗೊಂಡು ಹೋಗಿದ್ದೀರಿ? ನೀವು ಗ್ಯಾರಂಟಿ ಕೊಡುವಾಗ ಹೇಳಿದ್ದಿರಾ? ನಾವು ಎಸ್ಸಿಪಿ, ಟಿಎಸ್ಪಿ ಹಣ ಗ್ಯಾರಂಟಿಗೆ ಕೊಡ್ತೀವಿ ಅಂತ. ಎಸ್ಸಿಪಿ, ಟಿಎಸ್ಪಿ ಹಣ ತೆಗೆದು ಗ್ಯಾರಂಟಿಗೆ ಕೊಟ್ರೆ ಕೇವಲ ಎಸ್ಸಿ, ಎಸ್ಟಿಗೆ ಹೋಗುವುದಿಲ್ಲ. ಅದು ಎಲ್ಲರಿಗೂ ಹೋಗತ್ತೆ. ಅದು ಬಸ್ಗೆ ಡೀಸೆಲ್ ಹಾಕಬೇಕಾದರೆ ಬಸ್ನಲ್ಲಿ ಎಷ್ಟು ಜನ ಎಸ್ಸಿ ಕೂತಿದ್ದಾರೆ, ಎಷ್ಟು ಎಸ್ಟಿ ಜನ ಕೂತಿದ್ದಾರೆ ಅಂತ ನೋಡಿ. ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದಾರೆ. ಹಾಗಾಗಿ ಬೋಗಸ್ ಸಂಗತಿಗಳನ್ನು ಮಾತನಾಡುತ್ತಿದ್ದಾರೆ. ಅಲ್ಲದೆ ಅವರಿಗೆ ಭಯ ಕೂಡ ಕಾಡುತ್ತಿದೆ ಎಂದರು. ವರದಿ: Somanna Yattinahalli, Puligere news TV channel Gadag.
Jagjivan ರಾಮ್ಗೆ ಅನ್ಯಾಯ ಮಾಡಿದ್ರು, ಮಂಡಲ್ ಕಮಿಷನ್ಗೆ ವಿರೋಧ ಮಾಡಿದ್ರು. OBC reservation ಅವತ್ತು ಮಾಡಿದ್ರಂದ್ರೆ ಇವತ್ತು ಈ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ. ಕಾಕಾ ಕಾಲೇಲ್ಕರ್ ಕಮಿಟಿ ಅನುಷ್ಠಾನಕ್ಕೆ ವಿರೋಧ ಮಾಡಿದರು. ಈ ಎಲ್ಲ ಸಂಗತಿಗಳನ್ನು ನೀವು ಸ್ವಲ್ಪ ಅಧ್ಯಯನ ಮಾಡಿದರೆ ಕಾಂಗ್ರೆಸ್ ಪಾರ್ಟಿ SC ST OBCಗೆ ವಿರುದ್ಧವಾಗಿದೆ. ತಪ್ಪು ಮಾಡಿ ಅದಕ್ಕೆ ಜಾತಿಯ ಹೆಸರಿನಲ್ಲಿ ರಕ್ಷಣೆ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಆಯ್ತು, ನಿಮಗೆ ಕಾಂಗ್ರೆಸ್ ಪಾರ್ಟಿಯವರಿಗೆ ನಿಮಗೆ ಭಾಳ ಪ್ರೇಮ ಅದಲ್ಲ, ತನಿಖೆ ಆಗುವವರೆಗೆ ಇನ್ನೊಬ್ಬ OBC ನಿಮ್ಮ ಹೆಸರಲ್ಲ ಮುಖ್ಯಮಂತ್ರಿ. ನಾವು ನಿಮ್ಮ ಸರ್ಕಾರ ಬೀಳಿಸೋದಿಲ್ಲ. ಇದು ನನ್ನ ಸ್ಪಷ್ಟವಾದಂಥ ನನ್ನ ಅಭಿಪ್ರಾಯ, ನಮ್ಮ ಪಾರ್ಟಿ ಅಭಿಪ್ರಾಯ. ಯಾವ ಕಾರಣಕ್ಕೂ ಜನ 136 ಸೀಟನ್ನು ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಿದ್ದಾರೆ 2023ರಲ್ಲಿ. ನಾವು ಈ ಸರ್ಕಾರವನ್ನು ಕೆಡವುವ ಯಾವ ಪ್ರಯತ್ನವನ್ನು ಮಾಡೋದಿಲ್ಲ. ನೀವು ಇನ್ನೊಬ್ಬರು ಮಾಡಿರಿ ತೆಗೆದು, ನಿಮ್ಗೆ ಯಾಕೆ ಭಯ? ಒಮ್ಮೆ ತೆಗೆದುಬಿಟ್ರೆ ನಾ ಮೂಲೆ ಗುಂಪಾಗ್ತೇನೆ. ಇವತ್ತು ಮೂಡಾದಲ್ಲಿ ಮತ್ತು ವಾಲ್ಮೀಕಿ ಹಗರಣ, ವಾಲ್ಮೀಕಿದಲ್ಲಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಹೌದು 189 ಕೋಟಿ ತಿಂದಿಲ್ಲ, 89 ಕೋಟಿ ತಿಂದಿಲ್ಲ
ಒಪ್ಕೊಂಡು
ಹೇಳಿದಾರಿಲ್ರಿ. ನೀವು ಯಾರಿಗೆ ಹೇಳ್ತೀರಿ ನೀವು? ಆಮೇಲೆ ಅದು SCP TSP ಹಣ ಎಲ್ಲಿ ತೊಗೊಂಡೋಗಿರಿ ನೀವು? ನೀವು ಹೇಳಿದ್ದೀರಾ ನಿಮ್ಗೆ ಗ್ಯಾರಂಟಿ ಕೊಡೋ ಮುಂದೆ ನಾವು SCP TSP ಹಣವನ್ನು ಗ್ಯಾರಂಟಿ ಕೊಡ್ತೀವಿ ಇಲ್ಲ.